ಸಂಘದ ಕಾರ್ಯದರ್ಶಿಗಳು ಶಂಕರಗೌಡ ಬಿರಾದಾರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ನಡಹಳ್ಳಿಯವರು ಕ್ಷಮೆ ಯಾಚನೆ ಮಾಡಬೇಕು ಸ್ವಾಮೀಜಿಯವರಲ್ಲಿ ಅಂತ ಅನ್ನುವಂಥ ಮಾತು.
ಅಲ್ಲ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ನಾನು ಏನು ಮಾತಾಡಿದ್ದೀನಿ ಅದನ್ನು ನೋಡಬೇಕು. ಅದು ಫಸ್ಟ್ ವಿಡಿಯೋದಲ್ಲಾಗಲಿ ಅಥವಾ ಮಾಧ್ಯಮದ ಸ್ನೇಹಿತರಾಗಲಿ ಎಲ್ಲಿಯೂ ಕೂಡ ಪಂಚಮಸಾಲಿ ಸಮಾಜ ಅನ್ನೋ ಪ್ರಶ್ನೆನೂ ಬಂದಿಲ್ಲ, ಎಲ್ಲಿ ಅವ್ರ ಸ್ವಾಮೀಜಿಗಳ ಹೆಸರು ಕೂಡ ಅಲ್ಲಿ ಉಲ್ಲೇಖ ಆಗಿಲ್ಲ. ಅದನ್ನು ಈಗ ನಿಮಗೆಲ್ಲ ಗೊತ್ತಿದೆ, ಸೋಷಿಯಲ್ ಮೀಡಿಯಾದ ಎಷ್ಟು ಫಾ ಇದು ಇದೆ ಅಂದರೆ ಅಲ್ಲಿ ಫೋಟೋ ಹಾಕ್ಬಿಡ್ತಾರೆ, ಅದು ವಾಸ್ತವಿಕತೆ ಬೇರೆನೇ ಇರ್ತದೆ. ಸೊ ಆ ರೀತಿಯಾದಂಥ ತಪ್ಪು ಗ್ರಹಿಕೆಯಿಂದ ಆಗಿರ್ತಕ್ಕಂಥದ್ದು ಅಷ್ಟೇ. ಅವ್ರೇನಾದ್ರು ಹೇಳಿಕೆ ಕೊಟ್ಟಿದ್ರೆ ತಪ್ಪು ಗ್ರಹಿತ, ಅದನ್ನು ಸ್ಪಷ್ಟನೆ ಕೊಟ್ಟಿದ್ದೀನಿ ನಾನು. ಈಗ ಅವ್ರ ಹೆಸರು ಹೇಳಿದಿರ್ತಾನೆ ನಾನು, ಅವ್ರ ಏನ್ ಬಗ್ಗೆ ಏನಾರ ಮಾತಾಡಿದ್ರೆ ನಾನು ಕ್ಷಮೆ ಕೇಳ್ಬೇಕು, ಇನ್ನು ಮಾತಾಡಿದ್ರೆ ಏನಂತ ಕೇಳಬೇಕು.
ಸರ್, ಈ ವಿಷಯದಲ್ಲಿ ಸ್ವಾಮೀಜಿಯವರು ಮತ್ತು ನಿಮ್ಮ ನಡುವೆ ಬಾಂಧವ್ಯ ಹಾಳುಗೆಡೋಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಅಲ್ಲ, ಯಾರಾದರೂ ಮಾಡ್ತಾ ಇದ್ರೆ ಅದು ಅವ್ರು ಸಕ್ಸಸ್ ಆಗೋಕ್ಕಾಗಲ್ಲ. ಯಾಕಂದರೆ ನಾನು ಸ್ವಾಮೀಜಿಗಳನ್ನ ಭಾಳ ಹತ್ತಿರದಿಂದ ನೋಡಿದ್ದೀನಿ. ನಾನು ಯಾವತ್ತೂ ಅವ್ರು ನನ್ನ ಬಗ್ಗೆ ಯಾವತ್ತೂ ಕೂಡ ಒಳ್ಳೆ ಅಭಿಪ್ರಾಯ ಇದೆ, ಅವ್ರ ಬಗ್ಗೆನೂ ನನಗೆ ಗೌರವ ಇದೆ. ಈಗ ಯಾರಾದರೂ ಪ್ರಯತ್ನ ಮಾಡ್ತಿದ್ರೆ ಅದು ನಿಲ್ಲಿಸಿ ಅನ್ನೋದಷ್ಟೇ ನಮ್ದು ವಿನಂತಿ.
ನಿಮ್ಮ ಪ್ರಕಾರ ಇದನ್ನು ಯಾರು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಸರ್? ನಿಮ್ಮ ವಿರೋಧಿಗಳ ಅಥವಾ ಸ್ವಾಮೀಜಿಯವರು ನಿಮ್ಮ ನಡುವೆ?
ನೋಡ್ರಿ, ಈಗ ನಾವು ಭಾರತೀಯ ಜನತಾ ಪಕ್ಷಕ್ಕಿದ್ದೀವಿ, ಎಲ್ಲ ಸಮುದಾಯದ ಜನ ಕಾಂಗ್ರೆಸ್ನಾಗೂ ಇರ್ತಾರೆ, ಅರ್ಥ ಆಯ್ತಾ? ಕಾಂಗ್ರೆಸ್ನಾಗೂ ಇರ್ತಾರೆ, ಬೇರೆ ಕಡೆಗೆ ಇರ್ತಾರೆ, ಒಬ್ರಿಬ್ರು ಇದ್ದೇ ಇರೋರು. ಅದು ಸಮಾಜ ಅಂದಮೇಲೆ ಇದ್ದೇ ಇರ್ತಾರೆ ಒಬ್ರಿಬ್ರು.
ಸೊ ಇದನ್ನು
ನಾನು ಅವ್ರಿಗೆ ನಾನು ಅವ್ರಿಗೆ ಹೇಳೋದು ಇಷ್ಟೇ, ನಿಮ್ಮ ಪ್ರಯತ್ನ ಸಫಲ ಆಗಲ್ಲ, ನೀವು ಮಾಡೋದಾದ್ರೆ ಒಳ್ಳೆ ಕೆಲಸ ಮಾಡಿ, ನೋ ಪ್ರಾಬ್ಲಮ್. ಒಂದೇಳೆ ನಾವು ಮಾತಾಡಿದರೆ ಸ್ಪಷ್ಟತೆ ಇದೆ ಅದು ಅದನ್ನ ಹೇಳ್ಬೇಕು. ಅದು ಏನು ಆ ವಿಷಯನ ಬಂದಿಲ್ಲ, ಅಲ್ಲಿ ಚರ್ಚೆಗೆ ಬಂದಿಲ್ಲ ವಿಷಯ. ಬರದೇ ಇರ್ತಕ್ಕಂಥ ವಿಷಯಗಳನ್ನ ತಗೊಂಡು ಚರ್ಚೆ ಮಾಡೋದಂದ್ರೆ, ನಾನು ನಿನ್ನೆ ನನ್ನ ಗಮನಕ್ಕೆ ಬಂದಿರೋ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಗಮನಕ್ಕೆ ಬಂದ ಮೇಲೆ ನಾನು ಅದನ್ನು ಸ್ಪಷ್ಟೀಕರಣ ಕೊಡೋದು ಒಳ್ಳೆಯದು. ಯಾಕಂದ್ರೆ ಇನ್ನು ಬೇರೆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಿರ್ತಾರೆ ಕೆಲವರು, ಅದು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದು ಭಾಳ ಸ್ಪಷ್ಟವಾಗಿ ಅದನ್ನು ನಾನು ನಿಲುವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿದ್ದೀನಿ.
ಸರಿ, ಕಾನೂನು ಕ್ರಮ ಜರುಗಿಸ್ತೀನಿ ಅಂದ್ರಲ್ಲ, ಯಾವ ರೀತಿ ಕಾನೂನು ಕ್ರಮ?
ಖಂಡಿತ ಏನಾಗಿದೆ, ಯಾವಾಗ ನಾನು ಅದನ್ನು ಈಗ ಹೇಳ್ತಾ ಇಲ್ಲ, ಇವತ್ತು ನಾನು ಕ್ಲಾರಿಫೈ ಮಾಡಿದ್ದೀನಿ, ದಯಮಾಡಿ ಇವತ್ತಿನಿಂದ ನಿಲ್ಲಿಸಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಮುಂದೆ ಆದರೂ ಅಷ್ಟೇ, ಯಾವುದೇ ವಿಷಯದಲ್ಲಿ ಬಹಳಷ್ಟು ಜನಕ್ಕೆ ಏನಾಗ್ಬಿಡುತ್ತೆ, ಸೋಷಿಯಲ್ ಮೀಡಿಯಾದ ಪ್ಲ್ಯಾಟ್ಫಾರ್ಮ್ ಭಾಳ ಈಸಿ ಆಗ್ಬಿಟ್ಟಿದೆ. ಏನು ಬೇಕಾದ್ರೂ ಬರಿಬೋದು, ಏನು ಬೇಕಾದ್ರೂ ಕಮೆಂಟ್ ಮಾಡ್ಬೋದು, ಏನು ಬೇಕಾದ್ರೂ ಶಬ್ದಗಳು ಬಳಸ್ಬೋದು ಅನ್ನೋ ಥರ ಏನಿದೆ ಅದು ಇವತ್ತು ನಡೆಯಲ್ಲ. ಅದಕ್ಕೆ ಈಗಾಗಲೇ ರಾಜ್ಯ ಸರ್ಕಾರನ ಸಿದ್ದರಾಮಯ್ಯನವರು ಹೇಳ್ಬಿಟ್ಟಾರೆ, ಪರಮೇಶ್ವರ್ ಹೋಮ್ ಮಿನಿಸ್ಟ್ರು ಹೇಳಿದ್ದಾರೆ, ಈ ರೀತಿ ಯಾವುದೇ ಯಾವುದೇ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟರೆ ಆಮೇಲೆ ಕಾನೂನು ಕ್ರಮಗಳನ್ನು ತಗೊಳ್ಬೋದು ಅಂತ ಹೇಳಿದ್ದಾರೆ. ಖಂಡಿತ ತಗೊಳ್ಳೋದಕ್ಕೆ ಅವಕಾಶ ಇದೆ, ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ನೀವು ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಆಯಿತು, ಮುಂದೆ ಆದರೂ ಅದು ಮಾಡಬೇಡಿ ಅಂತ ಹೇಳಿದ್ರು. ಇಲ್ಲ ಅದನ್ನು ಮಾಡ್ತೀನಿ ಅಂತಂದ್ರೆ ನೀವು ಕಾನೂನು ಕ್ರಮ ಎದುರ್ಸಕ್ಕೆ ರೆಡಿಯಾಗಿರ್ಬೇಕಪ್ಪ ಅಂತ ಹೇಳ್ತಾ ಇದ್ದಾರೆ.